ಕುಂಡಲಿನಿ ಅನ್ನುವಂಥದ್ದು ಅದನ್ನು ತಂತ್ರದಲ್ಲಿ ಕುಲಕುಂಡಲಿನಿ ಅಂತ ಕರಿತೀವಿ, ಮಾತಂಗಿ ಅಂತ ಕರಿತೀವಿ, ಬೇರೆ ಬೇರೆ ದುರಿಗೆ ಅಂತ ಕರಿತೀವಿ. ಅದೊಂದು ಶಕ್ತಿ. ನೀವು ಶ್ರೀಯಂತ್ರ ಅಂತ ಒಂದಿದೆ. ನೀವು ಅಮ್ಮನವರ ದೇವಸ್ಥಾನಗಳಿಗೆ ಹೋದರೆ ಆ ಶ್ರೀಯಂತ್ರ ಕಾಣಿಸ್ತದೆ.
ಹ್ಮ್ ಅಂದರೆ ಈ ತ್ರಿಕೋನ.
ಒಂದು ತ್ರಿಕ್ ಮೇರು ಶ್ರೀಯಂತ್ರ ಅಂತ ಒಂದಿದೆ.
ಹಾಂ.
ಅಂದರೆ ಸ್ಟೆಪ್ ಬೈ ಸ್ಟೆಪ್ ಎತ್ತರ ಹೋಗಿದೆ, ಮಧ್ಯದಲ್ಲೊಂದು ಬಿಂದು ಇದೆ, ಅಲ್ಲಿ ಅಮ್ಮನವರ ವಾಸಸ್ಥಾನ. ಆ ತ್ರಿಕೋಣದ ಮಧ್ಯದಲ್ಲಿ ಬಿಂದು, ಬಿಂದುವಿನಲ್ಲಿ ಅಮ್ಮನವರು ರಾಜ ಶ್ರೀಚಕ್ರ ರಾಜರಾಜೇಶ್ವರಿ ಅಂತಲೇ ಅದನ್ನು ನಾವು ಕರಿತೀವಿ. ಆ ಬಿಂದುನಲ್ಲಿದೆ. ಅದು ಭೂತಲನೂ ಇರಬಹುದು, ಫ್ಲಾಟಾಗೂ ಇದೆ ಶ್ರೀಚಕ್ರ, ಕೂರ್ಮ ರೀತಿನಲ್ಲೂ ಇದೆ, ಅಥವಾ ಶ್ರೀಯಂತ್ರ ಮೇರು ಯಂತ್ರ ಅಂತ ಕರಿತೀವಿ, ಆ ರೀತಿ ಇದೆ. ಇದು ಹೊರಗೆ ಶ್ರೀಯಂತ್ರ ಅಥವಾ ಆ ಮೇರು ಏನಿದೆ ಅದು ಪ್ರತೀಕ, ಸಾಂಕೇತಿಕ. ನಿಜವಾದ ಶ್ರೀಚಕ್ರ ಇರೋದು ನಮ್ಮ ಒಳಗೆ. ಆ ನಮ್ಮ ಒಳಗಿರುವ ಶ್ರೀಚಕ್ರದಲ್ಲಿ ಮಧ್ಯದಲ್ಲಿ, ತ್ರಿಕೋಣದ ಮಧ್ಯದಲ್ಲಿ ಆ ಶಕ್ತಿ ಶ್ರೀಚಕ್ರ ರಾಜರಾಜೇಶ್ವರಿ ಅಂತ ಏನು ಕರಿತೀವಿ ಅಥವಾ ಕುಲ ಕುಂಡಲಿನಿ ಅಂತ ಏನು ಕರಿತೀವಿ, ಅದರ ವಾಸಸ್ಥಾನ, ಅಮ್ಮನವರ ವಾಸಸ್ಥಾನ ಅಥವಾ ಮಹಾಶಕ್ತಿಯ ವಾಸಸ್ಥಾನ ಏನಿದೆ ಅದಕ್ಕೆ ಕುಂಡಲಿನಿ ಅಂತ ಕರೆಯೋದು. ಆ ಶಕ್ತಿ ಹಾವಿನ ರೀತಿಯಲ್ಲಿ ಕೆಂಪು ಬಣ್ಣದ ಮೂರುವರೆ ಸುತ್ತು ಸುತ್ತಕೊಂಡಿರುವಂಥ ಹಾವಿನ ರೀತಿಯಲ್ಲಿ ನಿದ್ರೆ ಮಾಡ್ತಾ ಇದೆ, ಸುಪ್ತಾವಸ್ಥೆಯಲ್ಲಿ ಇದೆ.